ಓ ಮೈ ಗಾಡ್, ಏನ್ ಸರ್ ಹೆಬ್ಬಾಗಿಲು ಬಾಗ್ಲು ದ್ವಾರಗಳೇ ನಮ್ಮನ್ನ ಸ್ವಾಗತ ಕೋರ್ತಾ ಇದೆಯಲ್ಲ.
ಹಾಂ, ಇದು ಜಂಗಮನ ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಒಂದು ಕಡೆಯಿಂದ ಒಂದು ಕಡೆಗೆ ಹೋಗುವವರನ್ನು ಜಂಗಮ ಅಂತ ಹೇಳುವಂಥದ್ದು.
ಹಾ ಹಾ
ಅಲ್ಲಿ ಬಸವಣ್ಣನವರು ಬಂದು ಅಲ್ಲಿ ಲಿಂಗಾಯತ ಆದದ್ದು, ಒಳಗೆ ಕೊರೆದು ಸ್ಟೋರೇಜ್, ಮೇಲೆ ಕೂತ್ಕೊಳ್ಳುವಂಥದ್ದು.
ಹಾ ಹ್ಮ್
ಈಗ ಟೂ ಇನ್ ಒನ್ ಏನು ಹೇಳ್ತೇವೆ ಅದು.
ಟೂ ಇನ್ ಒನ್ you ಎರಡನ್ನೂ ಯೂಸ್ ಮಾಡ್ಕೊಬೋದು.
ಹಾಂ, ಇದು ಪಾದಪೂಜೆ ಮಾಡುವಂಥ ಜಾಗ.
ಜಂಗಮರು ಬಂದಾಗ ಪಾದಪೂಜೆ.
ಹಾಂ, ಅದು ಉಪ್ಪು ಸ್ಟೋರೇಜ್ ಮಾಡಲಿಕ್ಕೆ.
ಹಾಂ ಹಾಂ
ಇದು ರುದ್ರಾಕ್ಷಿ ಮಾಲೆ ಕೆತ್ತನೆ. ಇಲ್ಲಿ ಇಲ್ಲಿ ನೋಡಿ, ಇದು ವೀರಶೈವ ಜಂಗಮಠ ಪುಚ್ಚಮುಗುರು ಮೂಡುಬಿದ್ರೆಯಿಂದ. ಇದಕ್ಕೆ ಸಾಧಾರಣ ಮುನ್ನೂರು ವರ್ಷ. ಹೋಗುವಾಗ ಇದಕ್ಕೆ ಬಟ್ಟೆದು ಉಂಡೆ ಹಾಕಿ ಇದಕ್ಕೆ ಇಟ್ಟು ಇದಕ್ಕೆ ಬೆಂಕಿ ಹಚ್ಚಿ ತಗೊಂಡು ಹೋಗುದು ದೀಪಕ್ಕೋಸ್ಕರ.
ಹ್ಮ್ ಹ್ಮ್
ಇದು ಗರ್ಭಗುಡಿಗೆ ಹೋಗುವಂಥದ್ದು.
ಓಕೆ.
ಇದು ಶಿವಲಿಂಗಕ್ಕೆ ಅಭಿಷೇಕ ಮಾಡುವಂಥದ್ದು. ನಮಗೆ ಯಂತ್ರ ತಂತ್ರ ಬಂದದ್ದು ಇದರಿಂದಲೇ.
ಹ್ಮ್ ಹ್ಮ್ ಹ್ಮ್
ಇದನ್ನು ನೂರು ಬಾರಿ ಪಠಣ ಮಾಡಿದರೆ ಅದು ಯಂತ್ರವಾಗಿ ಬಣಿಸ್ತದೆ. ಉಲ್ಟಾ ಪಠಣ ಮಾಡಿಕೊಂಡು ಹೋದರೆ ತಂತ್ರವಾಗಿ ಬಣಿಸ್ತದೆ. ನಿಮಗೆ ಜಾತಕ ಬಲ ಇದೆಲ್ಲ ಬಂದದ್ದು ಇದರಿಂದಲೇ. ಸಿಮಂತೂರು ಇದು ರಥ.
ಓಕೆ. ಹಾಂ ಹಾಂ
ಸಿಮಂತೂರು ಅಂತ ಹೇಳಿದ್ರೆ ನಮ್ಮದು ಮುಲ್ಕಿ ಮತ್ತು ಸುರತ್ಕಲ್ ಮಧ್ಯದಲ್ಲಿ ಬರ್ತದೆ ಅಲ್ಲಿ ಅದು. ಲಿಂಗಾಯತ ಅಂತ ಹೇಳಿದ್ರೆ ಲಿಂಗಕ್ಕೆ ಪೂಜೆ ಮಾಡುವ ಲಿಂಗಾಯತರು. ಜಂಗಮರ ಅಂತ ಹೇಳಿದ್ರೆ ಒಂದು ಕಡೆಯಿಂದ ಒಂದು ಕಡೆಗೆ ಹೋಗುವವರನ್ನು ಜಂಗಮ ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್
ಕಲ್ಲಿನ ಆಯುಷ್ಯ ಜಾಸ್ತಿ ಆಗ್ಲಿಕ್ಕೋಸ್ಕರ, ಇಲ್ಲದಿದ್ದರೆ ಕಲ್ಲುಗಳು ಡಿಸ್ಪೋಸ್ ಆಗಲಿಕ್ಕೆ ಶುರುವಾಗ್ತದೆ. ಅದಕ್ಕೋಸ್ಕರ ನಾವು ಅಭಿಷೇಕ ಮಾಡುವಂಥದ್ದು. ಆರುನೂರು ವರ್ಷ ಆಗಿರ್ಬೋದು. ಇದು ವೀರಶೈವ ಜಂಗಮಠ ಪುಚ್ಚಮುಗುರು ಮೂಡುಬಿದ್ರೆಯಿಂದ.
ಹಾಂ
ಇಲ್ಲಿ ಮೂರು ಮಠದ ಮರಗಳನ್ನು ಸೇರಿಸಿ ಶರಣರು ಒಂದು ಕ್ರಿಯೇಟ್ ಮಾಡಿದ್ದಾರೆ.
ಓಕೆ.
ಇದೆಲ್ಲ ಒರಿಜಿನಲ್.
ಓ ಮೈ ಗಾಡ್, ಏನ್ ಸರ್ ಹೆಬ್ಬಾಗಿಲು ಬಾಗ್ಲು ದ್ವಾರಗಳೇ ನಮ್ಮನ್ನ ಸ್ವಾಗತ ಕೋರ್ತಾ ಇದೆಯಲ್ಲ.
ಹಾಂ, ಇದು ಜಂಗಮನ ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಒಂದು ಕಡೆಯಿಂದ ಒಂದು ಕಡೆಗೆ ಹೋಗುವವರನ್ನು ಜಂಗಮ ಅಂತ ಹೇಳುವಂಥದ್ದು.
ಹಾಂ ಹಾಂ
ಅಲ್ಲಿ ಬಸವಣ್ಣನವರು ಬಂದು ಅಲ್ಲಿ ಲಿಂಗಾಯತ ಆದದ್ದು.
ಹಾಂ
ಲಿಂಗಾಯತ ಅಂತ ಹೇಳಿದ್ರೆ ಲಿಂಗಕ್ಕೆ ಪೂಜೆ ಮಾಡುವ ಲಿಂಗಾಯತರು. ಜಂಗಮರ ಅಂತ ಹೇಳಿದ್ರೆ ಒಂದು ಕಡೆಯಿಂದ ಒಂದು ಕಡೆಗೆ ಹೋಗುವವರನ್ನು ಜಂಗಮ ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್
ಇದು ಸಹ ಹಾಗೆ ಇಲ್ಲಿ ಒಂದು ಹದಿನೈದು ದಿವಸ ಇಲ್ಲೇ ಇರ್ತಾರೆ, ಇಲ್ಲಿಂದ ಮತ್ತೊಂದು ಕಡೆಗೆ ಶಿಫ್ಟ್ ಆಗ್ತಾರೆ.
ಹ್ಮ್ ಹ್ಮ್
ಮತ್ತೆ ಆ ಸ್ಟೆಪ್ಪಲ್ಲಿ ಇದ್ದವರು ಈ ಸ್ಟೆಪ್ಗೆ ಬರೋದು, ಆ ಸಿಸ್ಟಮ್ಗಳು.
ಓಕೆ.
ಹಾಂ, ಹಾಗೆ ಬರುವಂಥದ್ದು.
ಹಾಂ, ಹಂತ ಹಂತವಾಗಿ ಮೇಲೆ ಬರೋದು.
ಇದು ಒರಿಜಿನಲ್ ನೋಡಿ, ಒಂದೇ ಮರದ ಕಂಬಗಳು, ಹೆಬ್ಬೆಲಸು.
ಹೆಬ್ಬಾಲ ಸುಶ್ ದೊಡ್ಡದು.
ಹಾಂ, ಇಷ್ಟು ದಪ್ಪ ಕಂಬ ನೀವು ಎಲ್ಲಿಯೂ ನೋಡಲಿಕ್ಕೆ ಸಾಧ್ಯ ಇಲ್ಲ.
ಓಕೆ. ಹಾಂ ಹಾಂ.
ಹ್ಞೂ,
ಇದು ಮೂರು ಮಠಗಳ ಕ್ರೋಢೀಕರಣ ಮಾಡಿರೋದು.
ಒಂದು ಕ್ರೋಢೀಕರಣ ಮಾಡಿ ಇದು ಮಾಡಿದಂಥದ್ದು.
ಓಕೆ.
ಇದು ಸಹ ಒಂದೇ ಮರ, ಇದು ಒಂದೇ ಮರ, ಒಳಗೆ ಕೊರೆದು ಸ್ಟೋರೇಜ್, ಮೇಲೆ ಕೂತ್ಕೊಳ್ಳುವಂಥದ್ದು.
ಎಂತ ಸರ್ ಅದು? ಹ್ಞೂ ಹ್ಞೂ
ಈಗ ಟೂ ಇನ್ ಒನ್ ಏನು ಹೇಳ್ತೇವೆ ಅದು.
ಟೂ ಇನ್ ಒನ್ you ಎರಡನ್ನೂ ಯೂಸ್ ಮಾಡ್ಕೊಬೋದು.
ಹಾಂ, ಇದು ಪಾದಪೂಜೆ ಮಾಡುವಂಥ ಜಾಗ.
ಜಂಗಮರು ಬಂದಾಗ ಪಾದಪೂಜೆ.
ಹಾಂ, ಅದು ಉಪ್ಪು ಸ್ಟೋರೇಜ್ ಮಾಡಲಿಕ್ಕೆ.
ಹಾಂ,
ಇದು ಅವಲಕ್ಕಿ ಮರಿಗೆಗಳು.
ಇಷ್ಟು ದೊಡ್ಡದು.
ಹಾಂ, ಈ ಕಂಬದ ತುದಿಯಲ್ಲಿ ಗೋಲ್ ಗೋಲ್ ಉಂಟಲ್ಲ, ಇದು ರುದ್ರಾಕ್ಷಿ ಮಾಲೆ ಕೆತ್ತನೆ.
ಹಾಂ,
ಇಲ್ಲಿ ಇಲ್ಲಿ ನೋಡಿ.
ನಾನು ಇದನ್ನ ನೋಡಿ ಕಳ್ದೋಗ ಏನು ಮಾತಾಡೋಕೆ ಆಗ್ತಾ ಇಲ್ಲ, ಹಂಗಾಗಿ ಇದು ಮಾಡ್ತಾ ಇದ್ದೀನಿ.
ಹಾಂ,
ಇಲ್ಲಿ ನಂದು ಬಂದಿದ್ಯಲ್ಲ, ಎಂತ ಹೇಳ್ತಾರೆ ಸರ್ ಇದಕ್ಕೆ?
ಯಾವುದು ಅದು ಒಂದು ಯಾವುದೋ ಒಂದು ಹಣ್ಣಿನ ಕೆತ್ತನೆ ಮಾಡಿದ್ದಾರೆ. ಈಗ ನಾವು ಒಳಗೆ ಹೋಗ್ಬೋದು, ಶಿವನ ಮಂದಿರ.
ಹಾಂ, ಓಕೆ ಸರ್, ಇದೇನು ಮೈನ್ ಡೋರು?
ಅಂದರೆ ಇದು ಮೂಲತಃವಾಗಿ ನಾವು ಎಂಟ್ರಿ ಇಲ್ಲಿಂದಲೇ ಹೋಗುವಂಥದ್ದು.
ಓಕೆ,
ಈಗ ನಾವು ಜನಗಳಿಗೆ ಕಷ್ಟ ಆಗ್ತದೆ ಅಂತೇಳಿ ಆಚೆ ಈಚೆ ಡೋರ್ ಇಟ್ಟಿದ್ದೇವೆ.
ಏನ್ ಡೋರ್ ಸರ್, ಏನ್ ಕಲೆಗಳನ್ನ ಕೆತ್ತನೆ ಮಾಡಿದ್ದಾರೆ?
ಹಾಂ, ಇದು ಗರ್ಭಗುಡಿಗೆ ಹೋಗುವಂಥದ್ದು. ಗರ್ಭಗುಡಿಗೆಲ್ಲ ಶಿವನ ಮಂದಿರಕ್ಕೆ ಹೋಗುವಂಥದ್ದು.
ಓಕೆ, ಎಷ್ಟು ಅಂದಾಜು ಎಷ್ಟು ವರ್ಷದ?
ಇದಕ್ಕೆ ಆರು ಆರುನೂರು ವರ್ಷ ಆಗಿರ್ಬೋದು.
ಆರ್ನೂರು ವರ್ಷದಲ್ಲೇ ಈ ರೀತಿಯಾಗಿ ಮರ ಮುಟ್ಟುಗಳಲ್ಲಿ ಕಲಾಕೃತಿಗಳನ್ನ ಮಾಡಿದ್ದಾರೆ.
ಹ್ಞೂ, ಇದು ಶಿವನ ಮಂದಿರ.
ಹ್ಮ್
ಇಲ್ಲಿ ನಿಮಗೆ ಬರುವಾಗ ತಂಪು ಗಾಳಿ ಬೀಸಿದಾಗೆ ಆಗ್ತದ ಇಲ್ಲಿ ಇಲ್ಲಿಂದ ಬರುವಾಗ ನೋಡಿ, ಹೌದಾ?
ಹ್ಮ್ ಹೌದು. ಇಲ್ಲಿ ಯಾವ್ದು ಎ ಸಿನಾದ್ರೂ ಫಿಟ್ ಮಾಡಿದ್ರ ಅಥವಾ ಫ್ಯಾನ್ ಇದೆಯಾ ಅಲ್ಲಿ?
ಅಂದರೆ ಹಾಂ, ಅದು ವೆಂಟಿಲೇಷನ್ ಅಲ್ಲಿ ಕಾಣುವಂಥದ್ದು.
ಹಾಂ ಹಾಂ ಹಾಂ
ಅಲ್ಲಿಂದ ಬಂದ ಗಾಳಿ ಇಲ್ಲಿಂದಾಗಿ ಹೊರಗೆ ಹೋಗುವಂಥದ್ದು.
ಸರ್, ಅಷ್ಟು ವೈಜ್ಞಾನಿಕವಾಗಿದೆಯಾ?
ಕ್ರಾಸ್ ಕ್ರಾಸ್ ವೆಂಟಿಲೇಷನ್ ಸಿಸ್ಟಮ್ಗಳು.
ಆ ಕಡೆ ಇದೆ, ಇದು ಇಷ್ಟು ದೂರ ಇದೆ ನೋಡಿ, ಅಲ್ಲೆಲ್ಲೂ ಇಲ್ಲ.
ಹಾಂ
ಇಲ್ಲಿಗೆ ಬಂದು ಹಿಂಗೆ ಮತ್ತೆ ಹಿಂಗೆಲ್ಲ ಹೋದ್ರೆ ವಾವ್, ಏನ್ ತಂಗಾಳಿ ಬೀಸ್ತಾ ಇದೆ ಸರ್.
ಹ್ಞೂ ವೆಂಟಿಲೇಷನ್, ಕ್ರಾಸ್ ವೆಂಟಿಲೇಷನ್ ಸಿಸ್ಟಮ್ಗಳು.
ಓಕೆ.
ಉದ್ಧರಣಿ ಚಿತ್ರ ಅಂತೇಳಿ ಶಿವನ ಮಂಡಲಗಳು ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ನಮಗೆ ಯಂತ್ರ ತಂತ್ರ ಬಂದದ್ದು ಇದರಿಂದಲೇ.
ಹ್ಮ್ ಹ್ಮ್
ಇದನ್ನು ನೂರು ಬಾರಿ ಪಠಣ ಮಾಡಿದರೆ ಅದು ಯಂತ್ರವಾಗಿ ಬಣಿಸ್ತದೆ. ಉಲ್ಟಾ ಪಠಣ ಮಾಡಿಕೊಂಡೋದ್ರೆ ತಂತ್ರವಾಗಿ ಬಣಿಸ್ತದೆ. ನಿಮಗೆ ಜಾತಕ ಬಲ ಇದೆಲ್ಲ ಬಂದದ್ದು ಇದರಿಂದಲೇ.
ಹ್ಮ್ ಓಕೆ, ಹಾಂ ಹಾಂ.
ಅಷ್ಟು ಎನರ್ಜಿಗಳು ಉಂಟು ಇದರಲ್ಲಿ.
ಇದರಲ್ಲಿ ಅಷ್ಟು ಶಕ್ತಿ ಉಂಟು.
ಹಾಂ ಹಾಂ ಮತ್ತು ಇದು ನಾವು ಕಲ್ಲಿಗೆ ಅಭಿಷೇಕಗಳನ್ನು ಮಾಡ್ತೇವೆ.
ಹ್ಮ್
ಹಾಲಿನ ಅಭಿಷೇಕ, ತುಪ್ಪದ ಅಭಿಷೇಕ, ಮುಜ್ಜನ ಅಭಿಷೇಕ.
ಹ್ಮ್
ಯಾಕಂತ ಹೇಳಿದ್ರೆ ಆ ಕಲ್ಲಿನ ಆಯುಷ್ಯ ಜಾಸ್ತಿ ಆಗಲಿಕ್ಕೋಸ್ಕರ. ಇಲ್ಲದಿದ್ದರೆ ಕಲ್ಲುಗಳು ಡಿಸ್ಪೋಸ್ ಆಗಲಿಕ್ಕೆ ಶುರುವಾಗ್ತದೆ. ಅದಕ್ಕೋಸ್ಕರ ನಾವು ಅಭಿಷೇಕಗಳನ್ನು ಮಾಡುವಂಥದ್ದು.
ಓಕೆ, ಅಭಿಷೇಕದ ಕಾನ್ಸೆಪ್ಟು ಇದರಿಂದ ವೈಜ್ಞಾನಿಕ ಕಾನ್ಸೆಪ್ಟ್ ಈ ರೀತಿಯಾಗಿದೆ.
ಹಾಂ ಹಾಂ
ಸುಮ್ಮನೆ ಪೂಜೆ ಪುರಸ್ಕಾರಗಳು ಮಾಡ್ತಾ ಇರಲಿಲ್ಲ, ಸುಮ್ಮನೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಎಂತ ಪಂಚಾಮೃತ ಅಭಿಷೇಕಗಳಾಗಿರ್ಬೋದು, ಹಣ್ಣಿನ ಅಭಿಷೇಕ, ದಿನನಿತ್ಯ ಒಂದೊಂದು ಅಭಿಷೇಕ ಇದೆ ಇವಾಗ
ಮಾಡ್ತಾ ಇಲ್ಲ ಅಭಿಷೇಕಗಳು ಮಾಡುವಂಥ. ಹಾಂ ಹಾಂ ಅದಕ್ಕೋಸ್ಕರ ಆ ಕಲ್ಲಿನ ಆಯುಷ್ಯ ಜಾಸ್ತಿ ಆಗಲಿಕ್ಕೋಸ್ಕರ ನಾವು ಅಭಿಷೇಕಗಳನ್ನು ಮಾಡುವಂಥದ್ದು.
ಮಾಡೋದು ಅಂದ್ರೆ ಅಷ್ಟು ಪವರ್ ಇರುತ್ತೆ ಅಭಿಷೇಕಕ್ಕೂ ಮತ್ತೆ ಕಲ್ಗುನು ಕನೆಕ್ಟ್ ಆಗುತ್ತೆ ವೈಜ್ಞಾನಿಕವಾಗಿ.
ಹಾಂ, ಕನೆಕ್ಟ್ ಆಗ್ತದೆ.
ಸೈ ಸೈದ್ಧಾಂತಿಕವಾಗಿ ಮತ್ತೆ ವೈಜ್ಞಾನಿಕವಾಗಿ ಅದಕ್ಕೊಂದು ಕಾನ್ಸೆಪ್ಟ್ ಇದೆ.
ಹ್ಞೂ
ಹಾಗಾಗಿ ನಾವ್ ಇವಾಗಿನ ಜನರೇಷನ್ ಏನ್ ಅನ್ಕೊಳ್ತೀವಿ ಗೊತ್ತಾ, ಸುಮ್ಮನೆ ಅಲ್ಲಿಗೆ ಹೋಗಿ ಅಭಿಷೇಕಕ್ಕೆ ಅಷ್ಟೊಂದು ದುಡ್ಡು ಸುರಿತಾರಲ್ಲ, ಬಡವರಿಗೆ ಕೊಡ್ಬೇಕು ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ತಾರಲ್ಲ.
ಹಾಂ ಹಾಂ ಅದೇ ಅದೇ. ಹಾಂ ಹಾಂ ಇದು ಗರ್ಭಗುಡಿ. ಇಲ್ಲಿ ನಾವು ಗರ್ಭಗುಡಿ ಮಾಡಲಿಲ್ಲ, ಗರ್ಭಗುಡಿದ ಐಟಮ್ ಎಲ್ಲ ಇಲ್ಲೇ ಇಟ್ಟಿದ್ದೇವೆ.
ಓಕೆ. ಹ್ಮ್ ಹ್ಮ್
ಇಲ್ಲೊಂದು ಸಣ್ಣ ನಂದಿಯ ಕೆತ್ತನೆ ಮಾಡಿದ್ದಾರೆ ನೋಡಿ. ಇಷ್ಟು ಸಣ್ಣ ನಂದಿ ಆದರೂ ಅದರ ಸ್ಪಷ್ಟತೆ ನೋಡಿ.
ಹ್ಮ್
ಕಿವಿ, ಕೊಂಬು, ಕಣ್ಣು, ಬಾಯಿ, ಮೂಗು ಎಲ್ಲವನ್ನು ಮಾಡಿದ್ದಾರೆ ನೋಡಿ, ಇಷ್ಟು ಸಣ್ಣದಾದರೂ. ಮತ್ತು ಇಲ್ಲಿ ದನದ ಮುಖಗಳು, ಹಾವಿನ ಎಡೆಗಳು, ಈ ಕೆತ್ತನೆಗಳೆಲ್ಲ ಎಷ್ಟು ಶಾರ್ಪಾಗಿ ಮಾಡಿದ್ದಾರೆ ನೋಡಿ.
ಹ್ಮ್ ಇದೆಲ್ಲ ಹಾವಿನ ಎಡೆ ಅಲ್ಲ?
ಹಾಂ, ಇದೆಲ್ಲ ಹಾವಿನ ಎಡೆಗಳು.
ವಾವ್,
ಅದರ ಆ ಕೆತ್ತನೆ ನೋಡಿ ನಿಮಗೆ ಎಷ್ಟು ಶಾರ್ಪಾಗಿ ಉಂಟು ನೋಡಿ.
ಸಖತ್ತಾಗಿದೆ ಸರ್.
ಹಾಂ, ಅಂದರೆ ಆಗಿನ ಕಾಲದಲ್ಲಿ ಆ ಕೆತ್ತನೆಗಳಿಗೆ ಯಾವುದೋ ಒಂದು ಟೆಕ್ನಾಲಜಿ ಇರ್ಬೋದು.
ಹೌದು.
ಆ ಆ ಕೈ ಕೆಲಸದಲ್ಲಿ ಏನೋ ಒಂದು ಕುಸಿರಿ ಕೆಲಸ ಅಂತೇಳಿ ಹೇಳ್ತಾರಲ್ಲ, ಆ ಸಿಸ್ಟಮ್ಗಳು ಏನೇ ಇರ್ಬೋದು.
ಹಾಂ ಹಾಂ
ಇಲ್ಲದಿದ್ದರೆ ಇಷ್ಟು ಶಾರ್ಪಾಗಿ ಕೆತ್ತಲಿಕ್ಕೆ ಸಾಧ್ಯವೇ ಇಲ್ಲ ನೋಡಿ.
ಹಾಂ
ನೋಡಿ, ಕಿವಿ, ಕೊಂಬು, ಕಣ್ಣು, ಬಾಯಿ ಎಲ್ಲವನ್ನು ಮಾಡಿದ್ದಾರೆ ನೋಡಿ, ಅಷ್ಟು ಸಣ್ಣದಾದರೂ ಮರದಲ್ಲಿ.
ಅದು ಮರದಲ್ಲಿ, ಅದರ ಜೊತೆಗೆ ಅಲ್ಲಿ ಲಿಂಗವನ್ನು ಮಾಡಿದ್ದಾರೆ.
ಹಾಂ, ಅಂದರೆ ನಿಮಗೆ ಒಂದು ಬಾರಿ ಅದು ಕಿತ್ಕೊಂಡು ಬಂದರೆ ಮತ್ತೆ ಏನು ಮಾಡುವಾಗೆ ಇಲ್ಲ ನೋಡಿ.
ಹ್ಮ್ ಮತ್ತೆ ಜಾಯಿಂಟ್ ಮಾಡಂಗೂ ಇಲ್ವಲ್ಲ.
ಹಾಂ, ಮತ್ತು ಇದು ಗರ್ಭಗುಡಿದ ಐಟಮ್ ಎಲ್ಲ ಇಲ್ಲಿ ಇಟ್ಟಿದ್ದೇವೆ.
ಓ ಹ್ಮ್
ಇದು ಕಾಲಭೈರವನ ಮೂರ್ತಿ,
ಹ್ಮ್ ಅದು ಜಂಗಮರ ಪಾದಕ್ಕೆ.
ಪಾದುಕೆಗಳು.
ಓಕೆ ಸರ್, ಇದೇನಿದು ರೌಂಡ್ ಆಗಿದೆಯಲ್ಲ?
ಯಾವುದು ಇದು?
ಹಾಂ, ಆರತಿ.
ಆರತಿ, ಚಕ್ರಾರತಿ, ಚಕ್ರಾರತಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಇದು ಶಿವಲಿಂಗಕ್ಕೆ ಅಭಿಷೇಕ ಮಾಡುವಂಥದ್ದು.
ಇದು ಪುರಾಣಗಳನ್ನ ಓದಂಥದ್ದು.
ಇದು ಪುರಾಣ ಪುಸ್ತಕಗಳು ಓದುವಂಥದ್ದು
ಇಷ್ಟೊಂದು ಪೂಜಾ ಸಾಮಗ್ರಿಗಳು ಇದ್ದೇ ಇರ್ತಾ ಇತ್ತು.
ಇದ್ದೇ ಇರ್ತದೆ
ಜಂಗಮರು ಇಲ್ಲಿ ಬಂದಾಗ ದಿನನಿತ್ಯ ಪೂಜೆ ಮಾಡ್ತಾ ಇದ್ರು.
ಮಾಡುವಂಥದ್ದು. ಅಲ್ಲ, ಅವರು ಒಬ್ಬರು ಪೂಜೆಗೆ ಅಂತೇಳಿ ಇಲ್ಲಿರ್ತಾರೆ, ಆದರೆ ಜಂಗಮರ ಅಂತ ಹೇಳಿದ್ರೆ ಒಂದು ಕಡೆಯಿಂದ ಒಂದು ಕಡೆಗೆ ಬರುವವರನ್ನು ಜಂಗಮ ಅಂತ ಹೇಳುವಂಥದ್ದು.
ಪೂಜೆ. ಹಾಂ, ಓಕೆ.
ಆ ಸಿಸ್ಟಮ್ಗಳು.
ಹಾಂ, ಅಂದರೆ ಅವರು ಜಂಗಮರ ಸನ್ಯಾಸಿ ಥರನಾ ಸರ್?
ಸನ್ಯಾಸ ಅಂದರೆ ಮೂಲತಃ ಜಂಗಮ ಅಂತ ಹೇಳಿದ್ರೆ ಈ ಬೇಡುವವರಿಗೆ ಜಂಗಮ ಅಂತ ಹೇಳುವಂಥದ್ದು.
ಓ, ಭಿಕ್ಷೆ ಬೇಡ್ತಾರಲ್ಲ ಮನೆ ಮನೆಗೆ ಹೋಗಿ.
ಹಾಂ, ಹಾಗೆ ಹೋಗಿ ಜಂಗಮರ ಅಂತ ಹೇಳಿದ್ರೆ ಆ ಸಿಸ್ಟಮ್ಗಳು.
ಹಾಂ, ಓಕೆ. ಹಾಂ, ಅವರು ಸ್ವಲ್ಪ ದಿನ ಎಲ್ಲಿರೋರು, ಇನ್ನೊಂದೂರ್ಗೆ ಹೋಗೋರು.
ಹಾಂ, ಇಲ್ಲಿರೋದು ಇನ್ನೊಂದು ಕಡೆಗೆ ಹೋಗೋದು, ಅಲ್ಲಿಂದ ಕೆಳಗೆ
ಹಾಂ,
ಇಲ್ಲಿಯೂ ನಿಲ್ಲುವುದಿಲ್ಲ.
ಹ್ಞೂ, ಸಂಚಾರಿ ಥರ.
ಸಂಚಾರಿ, ಸಂಚಾರಿಗಳಿಗೆ ಜಂಗಮ ಅಂತ ಹೇಳುವಂಥದ್ದು.
ಹಾಂ, ಯಾವುದೇ ವೆಹಿಕಲ್ ಇಲ್ಲ, ಏನಿಲ್ಲ, ಪಾದಯಾತ್ರೆ ಮುಖಾಂತರ ಸಂಚಾರಿ ಜೀವನ ಮಾಡೋದು.
ಏನಿಲ್ಲ, ನಡ್ಕೊಂಡು ಪಾದ ಎಲ್ಲಿ ಊರೂರು ಸುತ್ತ ಬರುವವರಿಗೆ ಜಂಗಮ ಅಂತ ಹೇಳುವ ಆ ಮಾಡ್ತಾರೆ.
ಅವರು ಕೂಡ ಶಿವನ ಆರಾಧನೆ ಮಾಡ್ತಾ ಇದ್ದಿದ್ದು ಪ್ರಮುಖವಾಗಿ.
ಹಾಂ, ಆದರೆ ಶಿವನಿಗೆ ಅಷ್ಟು ಮಹತ್ವ ಕೊಡೋದಿಲ್ಲ, ಅಂದರೆ ದೇವರನ್ನು ಇದು ಮಾಡ್ತಾರೆ, ಅಷ್ಟು ಮಹತ್ವ ಇಲ್ಲ ಅದಕ್ಕೆ.
ಹಾಂ, ಆರಾಧಿಸ್ತಾ ಇದ್ರು.
ಹಾಗೆ ಅದು ಇದಕ್ಕೆ ಅದಕ್ಕೆ ನೈವೇದ್ಯಗಳು ಎಲ್ಲ ಮಾಡಲಿಕ್ಕೋಸ್ಕರ.
ಓಕೆ, ಈ ಕಡೆ ಸೈಡ್ ನೋಡಿದ್ರೆ ಅಡಿಗೆ ಮನೆ. ಓ, ನಾನು ಅಡಿಗೆ ಮನೆ ಅನ್ಕೊಂಡ್ಬಿಟ್ಟೆ ಸರ್.
ಹಾಂ ಹಾಂ ನೈವೇದ್ಯ ಎಲ್ಲ ಮಾಡಲಿಕ್ಕೋಸ್ಕರ. ಇದು ಚಪಾತಿ ಲಟ್ಟಣಿಗೆ ನೋಡಿ.
ಅಷ್ಟು ದೊಡ್ಡದು.
ಹಾಂ, ಇದು ತುರಿಮಣಿ, ಅದರ ಇದು ಕಟ್ಟಾಗಿದೆ.
ಹಾಂ ಹಾಂ, ಓಕೆ ಸರ್, ಇದೆಂತ ಇದು?
ಅದು ಸಾಂಬಾರು, ಇದಕ್ಕೆ ಸಾಂಬಾರು ಮರೆ ಅಂತ ಹೇಳ್ತೇವೆ.
ಓಕೆ, ಓಪನ್.
ನಿಮಗೆ ಎಲ್ಲ ಐಟಮ್ಗಳನ್ನು ಒಂದರಲ್ಲಿ ಹಾಕಿಡ್ಬೋದು.
ಹ್ಞೂ
ಕೊತ್ತಂಬರಿ, ಸಾಸಿವೆ, ಜೀರಿಗೆ, ಮೆಂತೆ ಎಲ್ಲವನ್ನು ಒಂದರಲ್ಲಿ.
ಹ್ಞೂ ಓ, ಇವಾಗ ಒಗ್ಗರಣೆ ಹಾಕೋದಕ್ಕೆ ಬೇರೆ ಬೇರೆ ಡಬ್ಬ, ಮತ್ತೆ ಇದು ಪ್ಲಾಸ್ಟಿಕ್ ಥರ ಕಾನ್ಸೆಪ್ಟ್ ಇವಾಗ ಬಂದಿದೆ.
ಹಾಂ ಹಾಂ ಸಾ ಹಾಂ
ಅವಾಗ ಮರದಲ್ಲೇ ಮಾಡ್ತಾ ಇದ್ದಿದ್ದ, ಕೆಡ್ತಾ ಇರ್ಲಿಲ್ಲ ತುಂಬ ದಿನ ಆದ್ರೂ.
ಸಾಂಬಾರು ಮರಿಗೆ. ಹಾಂ, ಮತ್ತು ಬೇರೆ ಬೇರೆ ಇರ್ತೈತಲ್ಲ ಐಟಮ್ಗಳು, ಹಾಗೆ.
ಅದ್ರ ಕೆಡತೆ ಅಂತದ್ದೇನಿಲ್ಲ. ಹಾಂ, ಓಕೆ, ಡಿವೈಡರ್ ಸಿಸ್ಟಮ್ ಥರ ಒಂದರಲ್ಲೇ ಎಲ್ಲ.
ಹಾಂ ಹಾಂ
ಇಲ್ಲಿ ನೋಡಿ ಎಂಥ ಚಂದ ಬೆಳಕು ಬರ್ತಾ ಇದೆ ಸರ್, ಎಷ್ಟು ಚೆನ್ನಾಗಿ ಬೆಳಕು ಬರ್ತಾ ಇದೆ.
ಹ್ಞೂ ಇದಕ್ಕೆ ನಾವು ಶರಭ ಅಂತ ಹೇಳ್ತೇವೆ.
ಹಾಂ,
ವೇದಗಳಲ್ಲಿ ಈ ಪ್ರಾಣಿಯ ಉಲ್ಲೇಖ ಉಂಟು, ಶರಭ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ಐದು ಪ್ರಾಣಿಯ ದೇಹದ ಭಾಗಗಳು.
ಹ್ಞೂ
ಮತ್ತು ಇದು ಎಕ್ಕದ ಹೂ ಸರಪಳಿ,
ಹ್ಞೂ
ಅದರಲ್ಲಿ ಸಹ ಕೆತ್ತನೆಗಳಲ್ಲಿ ತೋರಿಸಿಕೊಟ್ಟಿದ್ದಾರೆ.
ಎಕ್ಕದ ಹೂ ಶಿವನಿಗೆ ಒಂದು ಪ್ರ ಪವಿತ್ರತೆಯನ್ನು ಪಡೆದಿದೆ ಅಲ್ವಾ ಪೂಜೆಯಲ್ಲಿ.
ಪವಿತ್ರತೆ ಕೊಡುವಂಥದ್ದು. ಹಾಂ ಹಾಂ ಸರ್.
ಬಿಲ್ಪತ್ರೆ ಥರನೇ ಎಕ್ಕದ ಹೂವು ಕೂಡ. ಸರಪಳಿ ಏನು ಕಾನ್ಸೆಪ್ಟ್ ಸರ್? ಅದು ಒಂದು ರೀತಿಯ
ಅದು ಜೀವನದೊಂದು ಕೊಂಡಿ, ಒಂದಕ್ಕೊಂದು ಹಾಗೆ.
ಕೊಂಡಿ, ಒಂದರಿಂದ ಒಂದಕ್ಕೆ ಜಾಯಿಂಟ್ ಮಾಡ್ಕೊಂಡು ಹೋಗೋದು ಅಂತ ಹೇಳಿ
ಅಂದರೆ ಹೇಳಿದಲ್ಲ ಆಗಿನ ಕಾಲದಲ್ಲಿ. ಈಗ ನೋಡಿ ಇಲ್ಲಿ ಗಾಳಿ ಬೀಸುದು ನೋಡಿ, ಗೊತ್ತಾಗ್ತದ? ಹ್ಞೂ
ಗೊತ್ತಾಗ್ತಾ ಇದೆ ಸರ್. ಇಲ್ಲೇ ಇರೋಣ ಅಂತ ಹತ್ತು ಸತಿ ಓಡಾಡೋಣ ಅನಿಸ್ತಾ ಇದೆ ನನಗೆ ಇಲ್ಲಿಂದ ಇಲ್ಲಿಗೆ.
ಹ್ಞೂ
ಸರ್, ಇಲ್ಲಿ ಒಂದು ನೋಡ್ತೀವಲ್ಲ ಸರ್, ಇದು?
ಅದು ಪಲ್ಲಕ್ಕಿ, ದೇವರನ್ನು ಕರ್ಕೊಂಡು ಹೋಗುವಂಥದ್ದು.
ಹ್ಞೂ ಓಕೆ,
ಅದು ಕಟ್ಟೆ ಪೂಜೆಗೆ ತಗೊಂಡು ಹೋಗುವಂಥದ್ದು. ಇದು ಮಂಟಪ, ಇದು ಪಲ್ಲಕ್ಕಿ,
ಇದು ಪಲ್ಲಕ್ಕಿನ? ಓಕೆ, ಇದು ಮರದ್ದಲ್ಲ,
ಮರದ್ದೇ ಬೀಟೆ.
ಬೀಟಿ ಮರದ್ದು.
ಹಾಂ, ಅದು ಸಹ ಪಲ್ಲಕ್ಕಿ.
ಓಕೆ, ಅದು ಅದು ಓಕೆ. ಹಾಂ ಹಾಂ.
ಅದು ಪಲ್ಲಕ್ಕಿ, ಇದು ಕಟ್ಟೆ ಪೂಜೆಗೆ ತಗೊಂಡು ಹೋಗುವಂಥದ್ದು.
ಓ, ಅಂದರೆ ಜಾತ್ರೆ ಮಹೋತ್ಸವ ಸಮಾರಂಭ.
ಜಾತ್ರೆ ಮಾಡುವಾಗ ಅಲ್ಲಿ ಕಟ್ಟೆ ಕ ಒಂದೊಂದು ಕಡೆಯಲ್ಲಿ ಒಂದೊಂದು ಪೂಜೆ ಆಗ್ತದೆ, ಅಲ್ಲಿಗೆ ತಗೊಂಡು ಹೋಗುವಂಥದ್ದು.
ಹಾಂ,
ಅದನ್ನು ಇಟ್ಟು ಪೂಜೆ ಮಾಡುವಂಥದ್ದು.
ಓ.
ಆ ಮಂಟಪಟ್ಟು ಅಲ್ಲಿ ಪೂಜೆ ಮಾಡುವಂಥದ್ದು
ಅಂದ್ರೆ ಎಲ್ಲವನ್ನು ಕೂಡ ವ್ಯವಸ್ಥಾಬದ್ಧವಾಗಿ ಮಾಡ್ಕೊಂಡಿದ್ರು, ಎಲ್ಲ ಪ್ಲಾನ್ಡ್ ಆಗಿ.
ಮಾಡ್ತಿದ್ರು. ಹ್ಞೂ ಹ್ಞೂ
ಸಡನ್ ಆಗಿ ಇವಾಗ ಹೋಗು ಅಂಗಡಿಲಿ ಸಿಗುತ್ತೆ ತಗೋಬಾ ಆ ಥರ ಏನಿಲ್ಲ.
ಹಾಗೇನಿಲ್ಲ.
ನಾಳೆ ಫಂಕ್ಷನ್ ಇಟ್ಕೊಂಡು ಇವಾಗ ನಾವೆಂಗೆ ಅಂದ್ರೆ ಇವಾಗಿನ ಜನ್ರೇಷನ್ ಇಲ್ಲಪ್ಪ ಎಲ್ಲಾನು ಇನ್ನೂ ಅಂದ್ರೆ ಆನ್ಲೈನ್ ಬುಕ್ ಮಾಡಿ ತಗೋಬಾ ಅಂತ.
ಅಂದರೆ ಈಗ ದೇವರು ಒಂದು ಕಟ್ಟೆಯಿಂದ ಒಂದು ಕಟ್ಟೆಗೆ ಹೋಗುವಾಗ ಸಿಸ್ಟಮ್ಗಳು ಅಂದರೆ ಎಲ್ಲ ಒಂದು ಮಾಡಿ ಇಟ್ಕೊಂಡಿದ್ರು.
ಅವಾಗಿಂದ ಆ ಥರ ಅಲ್ಲ. ಹಾ, ಅಂದ್ರೆ ಎಲ್ಲ ವ್ಯವಸ್ಥಿತವಾಗಿ ಮಾಡಿ ಇಟ್ಕೊಂಡಿದ್ರು. ಹಾ ಹಾ, ಇವಾಗ ಎಲ್
ಅದಕ್ಕೋಸ್ಕರ ಒಂದೊಂದು ಸಿಸ್ಟಮ್ ಇತ್ತು. ಈಗ ರಾತ್ರಿ ಹೋಗುವಾಗ ಇದಕ್ಕೆ ಬಟ್ಟೆದು ಉಂಡೆ ಹಾಕಿ ಇದಕ್ಕೆ ಇಟ್ಟು ಇದಕ್ಕೆ ಬೆಂಕಿ ಹಚ್ಚಿ ತಗೊಂಡು ಹೋಗೋದು ದೀಪಕ್ಕೋಸ್ಕರ.
ಹ್ಮ್ ಹ್ಮ್ ಓಕೆ, ಅದು ಹಾರೋಗ್ತಾ ಇರ್ಲಿಲ್ವಾ ಗಾಳಿಗೆಲ್ಲ?
ಇಲ್ಲ, ಬೆಂಕಿದು ಒಂದು ರೌಂಡ್ ಚೆಂಡು ಮಾಡ್ತಾರೆ, ಅದಕ್ಕೆ ಇದಕ್ಕೆ ಹಾಕಿ ಇದಕ್ಕೆ ಎಣ್ಣೆ ಹಾಕೋದು.
ಹ್ಮ್ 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 ಅದು ಹತ್ತಿ ಉರಿತಾ ಇರ್ಲಿಲ್ವಾ ಮರದ್ದನ್ನು ಕೂಡ?
ಇದು ಮರದ್ದೇ ನೋಡಿ, ಅದಕ್ಕೆ ಸಿಸ್ಟಮ್ ಆಗಿತ್ತು.
ಓ ಮೈ ಗಾಡ್, ನಾವೇನ್ರಿ ನಾವೆಂತ ಇಲ್ಲ ರೀ, ಇಲ್ಲಿ ಬನ್ನಿ ಒಂದ್ಸಲ.
ಈಗ ಈಗ ನಾವು ಈ ಅಲ್ಲಿ ನೋಡಿದ್ರಲ್ಲ ಚಕ್ರ ಆರತಿ ಅಂತೇಳಿ, ಅದು ಸಹ ಮರದ್ದೇ, ಅದರಲ್ಲಿ ಆರತಿ ಮಾಡುತ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಇದು ತುಲಾಭಾರ, ತುಲಾಭಾರ ಬೇರೆ.
ಓ, ತಕಡಿನೇ ಬೇರೆ ತುಲಾಭಾರದ್ದೇ ಬೇರೆನಾ ಸರ್?
ಹಾಂ
ಸರ್, ತುಲಾಭಾರನ ಕೆಲವೊಂದು ದೇವಸ್ಥಾನಗಳಲ್ಲಿ ಇವಾಗಲೂ ಮಾಡ್ತಾರೆ. ಏನ್ ಕಾನ್ಸೆಪ್ಟು ಸರ್ ಅದು?
ಹಾಂ ತುಲಾ ಅಂದರೆ ಅಂದರೆ ಅದೊಂದು ಹರಕೆ ಅಂತ ಹೇಳ್ತೇವೆ.
ತುಲಾಭಾರ ಯಾಕಾಗಿ ಮಾಡಬೇಕು? ಹ್ಮ್
ನೀವು ಬೆಲ್ಲದಲ್ಲಿ ಆದರೆ ಬೆಲ್ಲದಲ್ಲೇ ತುಲಾಭಾರ ಮಾಡ್ಬೋದು, ಅಕ್ಕಿಯಲ್ಲಿ ಆದರೆ ಅಕ್ಕಿಯಲ್ಲಿ, ಹಣದಲ್ಲಿ ಆದರೆ ಹಣದಲ್ಲಿ.
ಹ್ಮ್ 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 ಅಂದ್ರೆ ಏನು ಅದನ್ನ ಅದು ಸಂಕೇತ ಏನು?
ನಮ್ಮ ನಮ್ಮ ತೂಕದಷ್ಟು ಅಲ್ಲಿ ಮತ್ತೊಂದೊಂದು ದಾನ ಮಾಡಿಬಿಡೋದು, ಹಾಗೆ ಸಂಕೇತ, ದಾನದ ಸಂಕೇತ.
ದಾನದ ಸಂಕೇತ. ತುಲಾಭಾರ ಅಂತ ಹೇಳಿದ್ರೆ ದಾನದ ಸಂಕೇತ. ಓಕೆ
ಈಗ ನೀವು ಬೆಲ್ಲದಲ್ಲಿ ಮಾಡಿದರೆ ಬೆಲ್ಲವನ್ನು ದಾನ ಮಾಡಿಬಿಡುವಂಥದ್ದು, ನಿಮ್ಮ ತೂಕದಷ್ಟು ಬೆಲ್ಲವನ್ನು ದಾನ ಮಾಡಿಬಿಡುವಂಥದ್ದು.
ಓಕೆ. ಹಾ, ಕೆಲವೊಂದು
ಅಕ್ಕಿಯಲ್ಲಿ ತೂಕ ಮಾಡಿದರೆ ಅಕ್ಕಿಯನ್ನು ದಾನ ಮಾಡುವಂಥದ್ದು.
ಕೆಲವೊಂದು ದೇವಸ್ಥಾನಗಳಲ್ಲಿ ಹರಕೆಗಳನ್ನ ಕಟ್ಕೊಂಡಿರ್ತಾರೆ ತುಲಾಭಾರ ಮಾಡ್ತೀನಿ ಅಂತ ಹೇಳಿ.
ಹಾಂ, ಅದು ದಾನದ ಒಂದು ಇದು.
ಅಂದ್ರೆ ದೇವಸ್ಥಾನಕ್ಕೆ ಅವಾಗ ಅನ್ನ ಸಂತರ್ಪಣೆ ಇರೋದಿಲ್ಲ, ಈ ರೀತಿಯಾಗಿ ಬರ್ಲಿ ಅಂತಲೂ ಕಾನ್ಸೆಪ್ಟ್ ಇರ್ಬೋದು.
ಹಾಂ, ಇದು ಒಂದು ದಾನಗಳಿತ್ತು.
ಕಾದಾಗಿದೆ ಸರ್ ಇದು ಒಳಗಡೆ ಇದು ಇದೆಲ್ಲ ಮಾಡಿದಾರಲ್ಲ ಸ್ಟ್ರಕ್ಚರ್ ಎಲ್ಲ ಒಳಗಡೆಯಿಂದ ಕೊಟ್ಟಿದಾರಲ್ಲ ಕಟ್ಟಿಗೆ ಎಲ್ಲ, ಅದು ಕೂಡ ಡಿಸೈನ್ ಆಗಿ ಮಾಡಿದಾರೆ, ಪ್ಲೈನ್ ಆಗಿ ಯಾವುದನ್ನೂ ಮಾಡಿಲ್ಲ.
ಹ್ಞೂ ಹಾಂ, ಹೌದು. ಹಾಂ, ಮಾಡಲಿಲ್ಲ.
ಮತ್ತೆ ಒಳಗಡೆನೂ ಕೂಡ ಒಂದು ರೀತಿಯಾಗಿ ಕಮಲದ ಹೂವಿನ ಆಕಾರ ಇರ್ಬೋದು, ಶೇ ಸ್ಕ್ವೇರು ರೌಂಡ್ ಶೇಪು, ಅಬ್ಬಬ್ಬ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಾನು ಎಲ್ಲಿದ್ದೀನಿ ಅಂತ ಅನ್ನಿಸ್ತಾ ಇದೆ.
ಹಾಂ, ಎಲ್ಲವೂ ಕೆತ್ತನೆಗಳನ್ನೆಲ್ಲ ಮಾಡಿದ್ರು. ಹ್ಞೂ ಹ್ಞೂ ಇದೊಂದು ಬೇರೆ ಲೋಕಕ್ಕೆ ಬಂದಾಗೆ ಆಗ್ತದೆ ನಿಮಗೆ.
ಹೌದು, ಇದು ಕರ್ನಾಟಕದ್ದೇ.
ಹಾಂ, ಸಿಮಂತೂರು ಇದು ರಥ.
ಓಕೆ, ಹಾ ಹಾ,
ಸಿಮಂತೂರು ಅಂತ ಹೇಳಿದ್ರೆ ನಮ್ಮದು ಮುಲ್ಕಿ ಮತ್ತು ಸುರತ್ಕಲ್ ಮಧ್ಯದಲ್ಲಿ ಬರ್ತದೆ, ಅಲ್ಲಿ ಅದು ಶಿವನ ಮಂದಿರದ್ದು ದೇವಸ್ಥಾನಗಳು.
ಶಿವನ ಮಂದಿರದ್ದು. ಹಳೆ ಕಾಲದಲ್ಲಿ ರಥದ ಮುಖಾಂತರ ದೇವಸ್ಥಾನಗಳಲ್ಲಿ ಒಂದ್ ರೀತಿಯಾಗಿ ಆ ವೈಭವ ನೋಡೋದಕ್ಕೆ ಚೆನ್ನಾಗಿರ್ತಾ ಇತ್ತು.
ಹಾಂ, ಹ್ಞೂ
ಜಾತ್ರೆ ಮಹೋತ್ಸವಕ್ಕೆಲ್ಲ ಇಲ್ಲಿ ಜನ ಸೇರ್ತಾ ಇದ್ದಿದ್ದು ಅದೇ ರೀತಿಯಾಗಿ ತಾನೆ. ಎಲ್ಲ ಒಂದೆಡೆ ಸೇರ್ಬೇಕು ಅಂತ ಹೇಳಿದ್ರೆ ಹಬ್ಬ ಇರ್ಬೇಕು, ರಥೋತ್ಸವ ಇರ್ಬೇಕು.
ಹಾಂ, ಆ ಹಬ್ಬ ಹರಿದಿನಗಳಲ್ಲಿ ಎಲ್ಲ ಒಟ್ಟಾಗಿ ಇದು ಮಾಡ್ತಿದ್ರು. ಬ್ರಿಟಿಷ್ ಬಂಗ್ಲೆ, ಕಂಟೋನ್ಮೆಂಟ್ ಏರಿಯಾ, ಅಲ್ಲಿಂದ ಬೆಂಗಳೂರು.
ಓಕೆ, ಹಾ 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 ಹಾ, ಬ್ರಿಟಿಷರ್ಸ್.
ಇದು ಲೈಬ್ರರಿ ಮಾಡಿದ್ದೇವೆ, ಇನ್ನು ಓಪನ್ ಆಗ್ಬೋದು.
ಹ್ಮ್ ಹ್ಮ್ ಇನ್ನು ಓಪನ್ ಆಗಿಲ್ಲ, ಕೆಲಸ ನಡೀತಾ ಇದೆ.
ಹಾಂ, ನಡೀತಾ ಉಂಟು.
ಹಾ ಹ್ಮ್ ಹ್ಮ್
ಇದು ವಿದ್ಯಾಮಂದಿರ, ರಾಮಚಂದ್ರಾಪುರ ಮಠ, ಸ್ವಾಮೀಜಿ ವಿಶ್ರಾಂತಿ ಕೋಣೆ, ಶಿವಮೊಗ್ಗ ಹೊಸನಗರ.
ಓಕೆ, ಹಾ ಹಾ, ಒಳಗಡೆ ಹೋಗ್ಬೋದಾ ಸರ್?
ಇದು ಇದು ಇಷ್ಟೇ, ಇದು ಸೆಟ್ಟಿಂಗ್ ಆಗಲಿಲ್ಲ, ಇನ್ನು ಆಗಲಿಕ್ಕೆ ಉಂಟು.
ಇಷ್ಟೇನೆ. ಹಾಂ, ಓಕೆ ಸರ್. ಇದು ಏ ಅಂದರೆ ನೀವು ಹೇಳಿದ್ರಲ್ಲ ವಿದ್ಯಾಮಂದಿರ ಅಂತೇಳಿ, ಅಂದರೆ ವಿದ್ಯೆನ ಕಲಿಸ್ಕೊಡ್ತಾ ಇದ್ದಿದ್ದಾ ಅಥವಾ?
ವಿದ್ಯಾಮಂದಿರ ವಿದ್ಯಾಮಂದಿರ ಅಂತ ಹೇಳಿದ್ರೆ ಒಂದು ದೇವಸ್ಥಾನ.
ಹಾಂ ಓ, ದೇವಸ್ಥಾನದ ರೂಪ.
ಹಾಂ,
ಎಷ್ಟು ವರ್ಷದ ಹಳೆ ಇದು ಸರ್?
ಇದಕ್ಕೆ ಸಾಧಾರಣ ಮುನ್ನೂರು ವರ್ಷ. ಇಲ್ಲಿ ಕೇರಳ ಶೈಲಿಯಲ್ಲಿ ರೂಫ್ ಕಾಣ್ಬೋದು ನೋಡಿ ನಿಮಗೆ, ಸ್ಟೆಪ್ ಬೈ ಸ್ಟೆಪ್ಪು ಕೇರಳ ಶೈಲಿ.
ಹ್ಮ್ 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 ಓ, ಶೈಲಿ ಇವಾಗ ನೋಡ್ತಾ ಇದೀವಲ್ಲ, ಓ ಮೇಲೆ ಅದು ಕೇರಳ ಶೈಲಿನಾ?
ಹಾಂ, ಸ್ಟೆಪ್ ಬೈ ಸ್ಟೆಪ್, ಹೌದು, ಕೇರಳ ಶೈಲಿ ಅದು.
ಓ ಓಕೆ, ಅದೇ ರೀತಿಯಾಗಿ ಸ್ಟ್ರಕ್ಚರ್ ಕಟ್ತಾ ಇದ್ದಿದ್ದ.
ಹಾಂ,
ಅಲ್ಲಿಂದ ಬೆಳಕಿನ ವ್ಯವಸ್ಥೆನೂ ಚೆನ್ನಾಗಿ ಬರ್ತಾ ಇತ್ತಲ್ಲ.
ಚೆನ್ನಾಗಿ ಬರ್ತದೆ.